ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನು ರಾಮನನ್ನು ಸಮಾಧಾನಪಡಿಸಿ ಇಂದ್ರಜಿತ್ತಿನ ವಧಕ್ಕಾಗಿ ಲಕ್ಷ್ಮಣನನ್ನು ಕಳುಹಿಸುವಂತೆ ಪ್ರಾರ್ಥಿಸಿದುದು ಎಂಬ ಎಂಬತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಭ್ರಾತೃವತ್ಸಲನಾದ ಲಕ್ಷ್ಮಣನು ಹೀಗೆ ರಾಮನನ್ನು ಸಮಾಧಾನಪಡಿಸುತ್ತಿರುವಷ್ಟರಲ್ಲಿ ವಿಭೀಷಣನು ಸೇನೆಗಳನ್ನು ಆಯಾ ಸ್ಥಾನದಲ್ಲಿರಿಸಿ ರಾಮನ ಬಳಿಗೆ ಬಂದನು. ಆಯುಧ ಪಾಣಿಗಳಾಗಿಯೂ ಕಾಡಿಗೆಯಂತೆ ಕಪ್ಪು ಬಣ್ಣವುಳ್ಳವರಾಗಿಯೂ ವೀರರಾಗಿಯೂ ಇದ್ದ ತನ್ನ ನಾಲ್ವರು ಮಂತ್ರಿಗಳು ತನ್ನನ್ನು ಸುತ್ತಿ ಬರುತ್ತಿರಲು ಆನೆಗಳಿಂದ ಪರಿವೃತನಾದ ಸಲಗದಂತೆ ಮುಂದೆ ಬಂದನು. ಹೀಗೆ ರಾಮನಿದ್ದ ಸ್ಥಳಕ್ಕೆ ಬಂದು ಅಲ್ಲಿ ದುಃಖದಿಂದ ಕೊರಗುತ್ತಿದ್ದ ಲಕ್ಷ್ಮಣನನ್ನು, ವ್ಯಸನದಿಂದ ಕಣ್ಣೀರು ಬಿಡುತ್ತಿದ್ದ ವಾನರರನ್ನು ಕಂಡನು. ಅವರ ನಡುವೆ ಇಕ್ಷ್ವಾಕು ವಂಶಕ್ಕೆ ಆನಂದವರ್ಧಕನಾದ ಮಹಾತ್ಮನಾದ ಶ್ರೀರಾಮನು ಲಕ್ಷ್ಮಣನ ತೊಡೆಯ ಮೇಲೆ ಮೈಮರೆತು ಮಲಗಿರುವುದನ್ನು ಕಂಡನು. ಆಗ ವಿಭೀಷಣನು ರಾಮನು ದುಃಖದಿಂದ ಲಜ್ಜಿತನಾಗಿರುವುದನ್ನು ನೋಡಿ ತನ್ನಲ್ಲಿ ತಾನು ದಿಗ್ಭ್ರಮೆ ಹಿಡಿದವನಂತೆ ಕೊರಗುತ್ತಾ ಕಂದಿದ ಮುಖವುಳ್ಳವನಾಗಿ, ಓಹೋ, ಇದೇನು, ನೀವೆಲ್ಲರೂ ಹೀಗೆ ದುಃಖಿಸುವುದಕ್ಕೆ ಕಾರಣವೇನು ಎಂದನು. ಆಗ ಲಕ್ಷ್ಮಣನು ವಿಭೀಷಣನ ಮುಖವನ್ನು ನೋಡಿ ಕಣ್ಣೀರನ್ನು ಸುರಿಸುತ್ತಾ ಸುಗ್ರೀವನನ್ನು ಇತರ ವಾನರರನ್ನು ಆಗಾಗ ನೋಡುತ್ತಾ ಹಿಂದೆ ನಡೆದ ವೃತ್ತಾಂತವನ್ನು ಸಂಗ್ರಹವಾಗಿ ಹೇಳತೊಡಗಿದನು. ಎಲೆ ಸೌಮ್ಯನೇ, ಈಗ ರಾಮನು ಇಂದ್ರಜಿತ್ತಿನಿಂದ ಸೀತೆಯು ಹತಳಾದಳೆಂಬ ವೃತ್ತಾಂತವನ್ನು ಹನುಮಂತನ ಮುಖದಿಂದ ಕೇಳಿ ದುಃಖವನ್ನು ತಡೆಯಲಾರದೆ ಮೂರ್ಛೆ ಹೊಂದಿರುವನು ಎಂದನು. ಹೀಗೆ ಲಕ್ಷ್ಮಣನು ಆ ಮಾತನ್ನು ಹೇಳಿ ಮುಗಿಸುವಷ್ಟರಲ್ಲಿಯೇ ವಿಭೀಷಣನು ಆ ವೃತ್ತಾಂತಗಳೆಲ್ಲವೂ ತನಗೆ ಚೆನ್ನಾಗಿ ತಿಳಿದಿದ್ದುದರಿಂದ ಲಕ್ಷ್ಮಣನನ್ನು ಮುಂದೆ ಮಾತಾಡಗೊಡಿಸದೆ, ಓಹೋ, ಸರಿ ಸರಿ, ಎಲೆ ರಾಜಕುಮಾರನೇ, ಸಾಕು ಸಾಕು, ಅದರ ತತ್ವವನ್ನು ನಾನು ಬಲ್ಲೆನು. ಹನುಮಂತನು ಯಾವ ವೃತ್ತಾಂತವನ್ನು ನಿಜವೆಂದು ನಂಬಿ ಬಂದಿರುವನು ಅವೆಲ್ಲವೂ ಕೇವಲ ಭ್ರಮೆಯೇ ಹೊರತು ಬೇರೆಯಲ್ಲ. ಲಕ್ಷ್ಮಣ, ಇಂದ್ರಜಿತ್ತು ಸೀತೆಯನ್ನು ವಧಿಸುವುದೆಂದರೇನು? ಸಮುದ್ರವನ್ನು ಶೋಷಿಸಬೇಕೆಂದರೆ ಯಾರಿಗೆ ಸಾಧ್ಯವು? ಹನುಮಂತನು ಈ ಮಾತನ್ನು ಬಾಯಿಂದ ಆಡಿದುದೇ ಯುಕ್ತವಲ್ಲವೆಂದು ನನಗೆ ತೋರುವುದು. ಎಲೆ ಮಹಾಬಾಹು, ದುರಾತ್ಮನಾದ ಆ ರಾವಣನ ಅಭಿಪ್ರಾಯವನ್ನು ನಾನು ಚೆನ್ನಾಗಿ ಬಲ್ಲೆನು. ಸೀತೆಯನ್ನು ಕೊಲ್ಲಿಸುವುದಕ್ಕೆ ಮಾತ್ರ ರಾವಣನು ಎಂದಿಗೂ ಇಷ್ಟಪಡಲಾರನು. ನಾನು ಮೊದಲೇ ಈ ಸೀತೆಯನ್ನು ರಾಮನಿಗೆ ಒಪ್ಪಿಸಿಬಿಡುವಂತೆ ಅನೇಕ ವಿಧದಿಂದ ಪ್ರಾರ್ಥಿಸಿ ಕೇಳಿದೆನು. ರಾವಣನು ಹಿತೈಷಿಯಾದ ನನ್ನ ಮಾತನ್ನೇ ಕೇಳಲಿಲ್ಲ. ಹಾಗೆ ಆ ಸೀತೆಯನ್ನು ಉಪಾಯದಿಂದ ಬಿಡುವುದಕ್ಕೂ ಸಮ್ಮತಿಸದವನು ಅವಳನ್ನು ಕೊಲ್ಲುವುದಕ್ಕೆ ಸಮ್ಮತಿಸುವನೇ?
ಸಾಮೋಪಾಯದಿಂದಾಗಲಿ, ದಾನೋಪಾಯದಿಂದಾಗಲಿ, ಭೇದೋಪಾಯದಿಂದಾಗಲಿ ಆ ಸೀತೆಯನ್ನು ಕಣ್ಣಾರೆ ನೋಡುವುದಕ್ಕೂ ಬೇರೊಬ್ಬರಿಗೆ ಸಾಧ್ಯವಲ್ಲ. ಇನ್ನು ದಂಡೋಪಾಯದಿಂದಾಗಲಿ ಬೇರೆ ಯಾವ ಮಾಯೋಪಾಯದಿಂದಾಗಲಿ ಅವಳನ್ನು ನೋಡುವುದಕ್ಕೆ ಸಾಧ್ಯವೇ? ಅಂತಹ ಮಹಾತ್ಮಳಾದ ಸೀತೆಯನ್ನು ಇಂದ್ರಜಿತ್ತು ರಥದಲ್ಲಿರಿಸಿ ತಂದು ಕೊಲ್ಲುವುದೆಂದರೇನು? ತನ್ನ ಮಾಯೆಯಿಂದ ವಾನರರನ್ನು ಮರುಳು ಮಾಡಿ ಅವರ ಯುದ್ಧೋತ್ಸಾಹವನ್ನು ತಪ್ಪಿಸುವುದಕ್ಕಾಗಿಯೇ ಇಂದ್ರಜಿತ್ತು ಈ ಉಪಾಯವನ್ನು ಮಾಡಿರುವನೇ ಹೊರತು ಬೇರೆಯಲ್ಲ. ಹೀಗೆ ವಾನರರನ್ನು ಮೋಸಪಡಿಸಿ ತಾನೊಂದು ಯಜ್ಞ ಕಾರ್ಯವನ್ನು ನಡೆಸುವುದಕ್ಕಾಗಿ ಈಗ ನಿಕುಂಭಿಲೆ ಎಂಬ ದೇವಾಲಯಕ್ಕೆ ಹೋಗಿರುವನು. ಇನ್ನು ಮೇಲೆ ಅವನು ಅಲ್ಲಿ ಹೋಮವನ್ನು ಆರಂಭಿಸುವನು. ಇಂದ್ರಜಿತ್ತು ಆ ಹೋಮ ಕಾರ್ಯವನ್ನು ನಿರ್ವಿಘ್ನವಾಗಿ ನಡೆಸಿಬಿಟ್ಟ ಪಕ್ಷದಲ್ಲಿ ದೇವದಾನವರೆಲ್ಲರೂ ಒಂದಾಗಿ ಸೇರಿ ಬಂದರೂ ಯುದ್ಧದಲ್ಲಿ ಅವನನ್ನು ಎದುರಿಸಿ ನಿಲ್ಲಲಾರರು. ಆ ಇಂದ್ರಜಿತ್ತು ನಿಕುಂಭಿಲೆಯಲ್ಲಿ ತಾನು ಹೋಮವನ್ನು ನಡೆಸುವಾಗ ವಾನರರು ಬಂದು ಮೇಲೆ ಬಿದ್ದು ತಮ್ಮ ಪರಾಕ್ರಮವನ್ನು ತೋರಿಸುವುದಕ್ಕೆ ತೊಡಗಿದ ಪಕ್ಷದಲ್ಲಿ ಕಾರ್ಯಸಿದ್ಧಿಗೆ ವಿಘ್ನ ಉಂಟಾಗಬಾರದೆಂಬುದಕ್ಕಾಗಿಯೇ ಅವರನ್ನು ವಂಚಿಸಬೇಕೆಂದು ಈ ಮಾಯೆಯನ್ನು ಪ್ರಯೋಗಿಸಿರುವನೇ ಹೊರತು ಬೇರೆಯಲ್ಲ. ಆದುದರಿಂದ ಆ ಇಂದ್ರಜಿತ್ತು ಈಗ ತೊಡಗಿರುವ ಹೋಮ ಕಾರ್ಯವು ಸಮಾಪ್ತಿ ಹೊಂದುವುದಕ್ಕೆ ಮೊದಲೇ ನಾವು ಕೆಲವು ಸೈನ್ಯದೊಡನೆ ಆ ನಿಕುಂಭಿಲೆಗೆ ಹೋಗಬೇಕಾದುದೇ ಈಗ ಮಾಡಬೇಕಾದ ಮೊದಲನೆಯ ಕೆಲಸವು. ಎಲೈ ಪುರುಷ ಸಿಂಹನೇ, ಈಗ ನಿನಗುಂಟಾಗಿರುವ ಸಂತಾಪವು ಕೇವಲ ಭ್ರಾಂತಿಯಿಂದ ಉಂಟಾದುದೇ ಹೊರತು ವಾಸ್ತವವಲ್ಲ. ಈ ವ್ಯಸನವನ್ನು ಬಿಡು. ನೀನು ಹೀಗೆ ದುಃಖಾಕುಲನಾಗಿರುವುದನ್ನು ನೋಡಿ ನಮ್ಮ ಸೈನ್ಯವೆಲ್ಲವೂ ದುಃಖದಿಂದ ಕೊರಗಿ ಉತ್ಸಾಹ ತಪ್ಪಿರುವುದು. ನೀನು ಧೈರ್ಯದಿಂದ ಸುಖವಾಗಿ ಇಲ್ಲಿಯೇ ಇರು. ಲಕ್ಷ್ಮಣನನ್ನು ನಮ್ಮೊಡನೆ ಕಳುಹಿಸಿಕೊಡು. ಕೆಲವು ಸೈನ್ಯಗಳನ್ನು ಸೇರಿಸಿಕೊಂಡು ಈಗಲೇ ನಾವೆಲ್ಲರೂ ಹೊರಡುವೆವು. ಪುರುಷ ಸಿಂಹನಾದ ಈ ನಿನ್ನ ತಮ್ಮನು ತೀಕ್ಷ್ಣ ಬಾಣಗಳಿಂದ ಆ ಇಂದ್ರಜಿತ್ತಿನ ಹೋಮ ಕಾರ್ಯವನ್ನು ತಪ್ಪಿಸಿ ಕೋಪಗೊಳಿಸಿ ರಣರಂಗಕ್ಕೆ ಕರೆತರುವನು. ಆಮೇಲೆ ಬ್ರಹ್ಮನ ವರವನ್ನು ಅನುಸರಿಸಿ ಇಂದ್ರಜಿತ್ತಿಗೆ ಈ ಲಕ್ಷ್ಮಣನ ಕೈಯಿಂದಲೇ ಮರಣವು ಸಿದ್ಧವು. ಚೆನ್ನಾಗಿ ಸಾಣೆಯಕ್ಕೆ ತೀಕ್ಷ್ಣಗಳಾಗಿಯೂ ಗರಿಗಟ್ಟಿ ವೇಗವುಳ್ಳವುಗಳಾಗಿಯೂ ಇರುವ ಈ ಲಕ್ಷ್ಮಣನ ಬಾಣಗಳ ಮಹಿಮೆಯು ಸಾಮಾನ್ಯವಲ್ಲ. ಹದ್ದು ಕಾಗೆಗಳು ದೇಹವನ್ನು ಕಿತ್ತು ತಿನ್ನುವಂತೆ ಕ್ಷಣ ಮಾತ್ರದಲ್ಲಿ ಆ ಇಂದ್ರಜಿತ್ತಿನ ದೇಹದ ರಕ್ತವನ್ನು ಹೀರುವವು. ಮಹಾಬಾಹು, ಮಾಡಬೇಡ, ಲಕ್ಷ್ಮಣನಿಗೆ ಆಜ್ಞೆಯನ್ನು ಕೊಡು. ಇಂದ್ರನು ನಮುಚಿ ವಧಾರ್ಥವಾಗಿ ತನ್ನ ವಜ್ರಾಯುಧವನ್ನು ಪ್ರೇರಿಸಿದಂತೆ ನೀನು ಆಗ ಆ ರಾವಣ ಪುತ್ರನ ವಧಕ್ಕಾಗಿ ಶುಭ ಲಕ್ಷಣಗಳುಳ್ಳ ಈ ಲಕ್ಷ್ಮಣನನ್ನು ಪ್ರೇರಿಸಿ ಕಳುಹಿಸು.
ಆಗ ಈಗ ಕಾಲ ವಿಳಂಬವನ್ನು ಮಾಡಬಾರದು. ಮತ್ತು ಅದಕ್ಕಾಗಿ ನೀನು ಶೀಘ್ರದಲ್ಲಿ ಲಕ್ಷ್ಮಣನಿಗೆ ಆಜ್ಞೆಯನ್ನು ಕೊಡು. ಇಂದ್ರಜಿತ್ತು ಈಗ ಆರಂಭಿಸುವ ಹೋಮ ಕಾರ್ಯವು ಪೂರ್ತಿ ಹೊಂದಿದ ಪಕ್ಷದಲ್ಲಿ ಅವನು ಯುದ್ಧದಲ್ಲಿ ದೇವಾಸುರರಿಗೂ ಕೂಡ ಅದೃಶ್ಯನಾಗುವನು. ಅವನು ಆ ಹೋಮವನ್ನು ನಿರ್ವಿಘ್ನವಾಗಿ ಮುಗಿಸಿ ಬಂದು ಬಿಟ್ಟರೆ ದೇವತೆಗಳಿಗಾದರೂ ಪ್ರಾಣ ಸಂಶಯವು ತಪ್ಪದು ಎಂದನು. ಇಲ್ಲಿಗೆ ಎಂಬತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.